ಕರ್ನಾಟಕದ ಇತಿಹಾಸದಲ್ಲೇ ನೂರ ಎಂಬತ್ತೇಳು ಕೋಟಿ ದಲಿತರ ಹಣವನ್ನ ಲೂಟಿ ಮಾಡಿರೋದು ಕರ್ನಾಟಕದ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಯಾವುದೇ ಸರ್ಕಾರ ಮಾಡಿರಲಿಲ್ಲ. ಅಂತ ಒಂದು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಕಾಂಗ್ರೆಸ್ ಪಾರ್ಟಿ ಹೇಳ್ತಾ ಇತ್ತು, ನಾವು ದಲಿತರ ಚಾಂಪಿಯನ್ಸ್ ಅಂತ, ನಾವು ದಲಿತರ ಪರವಾಗಿದ್ದೀರಿ ಅಂತ. ಇವತ್ತು ದಲಿತರ ಓಟನ್ನ ತೆಗೆದುಕೊಂಡು ಅಧಿಕಾರಕ್ಕೆ ಬಂದು ದಲಿತರ ಹಣವನ್ನ ಲೂಟಿ ಮಾಡದಂತ ಯಾವುದಾದ್ರೂ ಪಕ್ಷ ಕರ್ನಾಟಕದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಅವರಿಗೆ. ನಾವು ದಲಿತರ ಚಾಂಪಿಯನ್ ಅಂತ ಹೇಳ್ತೀರಿ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಯಾವ ಅಧಿಕಾರಿ ಇದ್ದಾನೆ, ನಿಷ್ಠಾವಂತ ಅಧಿಕಾರಿ, ಅವನು ಕೂಡ ದಲಿತ. ಇವತ್ತು ಲೂಟಿ ಹೊಡೆದಿರೋ ಎಂಬತ್ತ ನೂರ ಎಂಬತ್ತೇಳು ಕೋಟಿ ಅದು ಕೂಡ ದಲಿತರ ಹಣ. ಒಂದ್ ಕಡೆ ದಲಿತರು ಓಟ್ ಬೇಕು, ಇನ್ನೊಂದ್ ಕಡೆ ದಲಿತರ ನೋಟ್ ಬೇಕು, ಇನ್ನೊಂದ್ ಕಡೆ ದಲಿತರ ಸಾವು ಬೇಕು. ಇದು ಕಾಂಗ್ರೆಸ್ಸಿನ ನೀತಿ. ಇವತ್ತು ಇದನ್ನ ಪ್ರತಿಭಟಿಸಿ ನಾನು ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ವಿಜಯೇಂದ್ರ ಅವರು, ನಮ್ಮ ಉಪನಾಯಕರಾದಂತ ಬೆಲ್ಲದವರು, ರೆಡ್ಡಿಯವರು, ನಮ್ಮ ಮುನಿರಾಜು, ನಮ್ಮ ರವಿ ಎಲ್ಲರೂ ಕೂಡ ಈ ಸರ್ಕಾರ ನೈತಿಕವಾಗಿ ಸತ್ತೋಗಿದೆ. ಈ ಸರ್ಕಾರ ಅಧಿಕಾರದಲ್ಲಿರುವಂತ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ. ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಯ್ತು. ಇವತ್ತು ಯಾವ ಮುಖ ಇಟ್ಕೊಂಡು ವಿಧಾನಸೌಧಕ್ಕೆ ಬರ್ತಾ ಇದ್ದಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದನ್ನ ವಿಧಾನಸಭೆ ಒಳಗಡೆ ಇವತ್ತು ನಿಲುವಳಿ ಸೂಚನೆಯನ್ನ ಮೊನ್ನೆ ಮಾಡಿದಿರಿ. ಯಾವುದೇ ಕಾರಣಕ್ಕೂ ಈ ದಲಿತರ ಹಣವನ್ನ ನುಂಗಿದಂತ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಬಾರದು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನ ನಾವು ಮಾಡ್ತೀರಿ. ಸಿಬಿಐ ರಾಜಿ ಸಿಬಿಐಗೆ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಇದರ ಹೋರಾಟವನ್ನ ನಾವು ವಿಧಾನಸಭೆ ಒಳಗಡೆನೂ ನಾವು ಮಾಡೋರಿದ್ದೀರಿ. ಅದೇ ರೀತಿ ಮೂಡ ಹಗರಣನೂ ಕೂಡ ದೊಡ್ಡ ಹಗರಣ. ಇವತ್ತು ಮುಖ್ಯಮಂತ್ರಿಗಳು ಬಚಾವ್ ಆಗಕ್ಕೆ ಅವರು ನ್ಯಾಯಾಂಗ ತನಿಖೆಗೆ ಅದು ರಿಟೈರ್ಡ್ ಜಡ್ಜ್ ಮುಖಾಂತರ ಯಾವಾಗ ಯಾವಾಗ ಸಿಎಂ ಮೇಲೆ ಆಪಾದನೆ ಬರ್ತೈತೆ ಅದಕ್ಕೆ ನ್ಯಾಯಾಂಗ ತನಿಖೆ, ಅದು ರಿಟೈರ್ಡ್ ಜಡ್ಜು. ಬೇರೆಯವ್ರ ಮೇಲೆ ಬಂದಾಗ ಯಡಿಯೂರಪ್ಪನವ್ರು ಬಂದ್ಮೇಲೆ ಎಸ್ ಐ ಟಿ, ರೇವಣ್ಣನ್ ಬಂದ್ರೆ ಎಸ್ ಐ ಟಿ, ಬೇರೆ ಯಾರ ಮೇಲೆ ಬಂದ್ರೂ ಕೂಡ ಎಸ್ ಐ ಟಿ ತನಿಖೆ, ಇವ್ರ ಮೇಲೆ ಬಂದ್ರೆ ಮಾತ್ರ ನ್ಯಾಯಾಂಗ. ಅಂದ್ರೆ ಹಿಂದೆ ಕೆಂಪಣ್ಣ ಆಯೋಗ ಮಾಡಿ ಮುಚ್ಚಾಕಿದ್ರಲ್ಲ, ಹಂಗೆ ಮುಚ್ಚಾಕಕ್ಕೆ ನಾವು ಯಾವುದೇ ಕಾರಣಕ್ಕೂ ಈ ಬೋಗಸ್ ತನಿಖೆಗೆ ನಾವು ಒಪ್ಪಿಗೆ ಕೊಡಲ್ಲ. ಎಲ್ಲ ಹೆಂಗೆ ಎಸ್ ಐ ಟಿ ಅನ್ನ ಮಾಡಿದರೆ ಇದಕ್ಕೆ ಸಿಬಿಐ ತನಿಖೆ ಆಗ್ಬೇಕು. ಯಾಕಂದ್ರೆ ಮೂರು ನಾಲ್ಕು ಸಾವಿರ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ, ಸಾವಿರಾರು ಸೈಟ್ಗಳನ್ನ ಲೂಟಿ ಮಾಡಿದ್ದಾರೆ. ಸುಮಾರು ಎಂಬತ್ತಾರು ಸಾವಿರ ಜನ ಸೈಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಆ ಸೈಟ್ಗೋಸ್ಕರ ಕಾಯ್ತಾ ಇದ್ರು ಕೂಡ ಇವತ್ತು ಲೂಟಿ ಮಾಡಿದ್ದಾರೆ ಇವರು. ಈ ಲೂಟಿ ಕಾಂಗ್ರೆಸ್ ಅಧಿಕಾರದಲ್ಲಿರುವಂತ ನೈತಿಕತೆಯನ್ನ ಕಳ್ಕೊಂಡಿದೆ. ನಾವು ವಿಧಾನಸಭೆ ಒಳಗಡೆ ಈ ಒಂದು ಹಗರಣನು ಕೂಡ, ಮೂಡ ಹಗರಣನು ಕೂಡ ನಾವು ನಿಲುವಳಿ ಸೂಚನೆಯನ್ನ ತರೋರಿದ್ದೀರಿ. ಅದೇ ರೀತಿ ಕಾವೇರಿ ವಿಚಾರ ಇರ್ಬೋದು, ಡೆಂಗ್ಯೂ ಬಂದು ಸಾಯ್ತಾ ಇದ್ದಾರೆ ಸಾವಿರಾರು ಜನ, ಆ ವಿಚಾರವನ್ನ ಇರ್ಬೋದು, ಮತ್ತೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ, ಆ ವಿಚಾರ ಇರ್ಬೋದು. ಎಲ್ಲ ವಿಚಾರವನ್ನ ಸದನದಲ್ಲಿ ಪ್ರಸ್ತಾವನೆ ಮಾಡ್ತೀರಿ, ಹೋರಾಟವನ್ನ ಮಾಡ್ತೀರಿ. ಈ ಸರ್ಕಾರಕ್ಕೆ ಅಂತಿಮ ಗಳಿಗೆಯನ್ನ ಕಾಣಿಸುವಂತದಕ್ಕೆ ನಮ್ಮ ದೊಡ್ಡ ಹೋರಾಟವನ್ನ ನಾವು ವಿಧಾನಸಭೆ ಒಳಗಡೆನೂ ಮಾಡ್ತಾ ಇದ್ದೀವಿ.
ಸರ್, ಮೂಡ ವಿಚಾರದಲ್ಲಿ ಕುಮಾರಸ್ವಾಮಿ ಅವರದ್ದು ಕೂಡ ಪಾತ್ರ ಇದೆ, ಬಿಜೆಪಿ ನಾಯಕರ ಪಾತ್ರ ಇದೆ ಅನ್ನೋದು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ ಸರ್ ಇದೇ ಕಾಂಗ್ರೆಸ್ನವರು.
ಅದಕ್ಕೆ ನಾವು ಹೇಳ್ತಾ ಇರೋದು ಸಿಬಿಐ ತನಿಖೆ ಕೊಡಿ, ಯಾರ್ಯಾರ್ದಿದೆ ಅವರೆಲ್ಲ ಈಚೆ ಬರ್ಲಿ.
ನೋಡ್ರಿ, ಮುಖ್ಯ.